ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel NanuNannaKanasu. So ಎಲ್ಲರೂ ಹೇಗಿದ್ದೀರಾ? ಈ ವಿಡಿಯೋ ಬಂದು ಲಾಸ್ಟ್ ವಿಡಿಯೋ ಮುಂದುವರೆದ ಭಾಗ. ಇಲ್ಲಿಂದ ನಮಗೆ ಲಾಸ್ಟು ಏನು ಕಂಟಿನ್ಯೂಟಿ ದೇವ್ರ ಕಾರ್ಯ ಏನೇನಿರುತ್ತೋ ಆ ವಿಡಿಯೋಸ್ ಮುಂದುವರೆದಿರುತ್ತೆ. ಸೊ ಈಗ ಇಲ್ಲಿ ದೇವರು ಊರು ತುಂಬ ಮೆರವಣಿಗೆ ಹೊರಡೋಕ್ಕೆ ಅಂತ ರೆಡಿ ಆಗ್ತಾ ಇದೆ. ಸೊ ನೋಡಿ, ನಮ್ಮ ದೇವ್ರುಗಳು ಈ ಥರ ಇದ್ದಾವೆ. ಅಂದರೆ ಇದನ್ನೀಗ ಪಲ್ಲಕ್ಕಿಲಿ ಕೂರ್ಸೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲೆಲ್ಲ ನಮ್ಮ ಇವಾಗ ನೀವು ನೋಡ್ತಾ ಇರೋರೆಲ್ಲ ನಮ್ಮ ಫ್ಯಾಮಿಲೀಸೇ ಇದೆ, ಹಾಗೆ ಊರ ಜನನೂ ಇದ್ದಾರೆ. ಸೊ ಊರಲ್ಲಿ ಅಂತ ಅಂದರೆ ದೇವ್ರು ಮಾಡೋದು ಎಲ್ಲ ಊರಲ್ಲೂ ಪದ್ಧತಿ ಇದ್ದೇ ಇರುತ್ತೆ. ಅವ್ರವ್ರ ಊರಲ್ಲಿ ಯಾವ್ಯಾವ ರೀತಿ ಇರುತ್ತೋ ಆ ರೀತಿ ಆಚರಿಸ್ತಾರೆ. ಹಾಗೆ ನಮ್ಮ ಈ ಕುಣಿಗಲ್ ಸೈಡಲ್ಲಿ ನಾವು ಈ ರೀತಿ ಆಚರಿಸ್ತೀವಿ. ಇದನ್ನು ಲಾಸ್ಟ್ ಟೈಮ್ ನಾನು ಸಾಮ ಕುಣಿತ ಅಂತ ಹೇಳಿದ್ದೆ. ಸೊ ಇದನ್ನು ಓಪರ ಹಾಕೋದು ಅಂತ ಕರೀತಾರೆ ನಮ್ಮ ಕಡೆ. ಸೊ ಇದನ್ನು ಇವರು ಈ ಥರ ಮುಖವಾಡ ಟೈಪ್ ಇರೋದನ್ನ ಕರಿಯಣ್ಣ ಕೆಂಚಣ್ಣ ಅಂತ ಕರೀತಾರೆ. ಇದನ್ನು ಇಟ್ಕೊಂಡು ಅವರು ಡ್ಯಾನ್ಸ್ ಮಾಡಿಕೊಂಡು ಅಲ್ಲಿ ಅನ್ಸಿಲಿನಲ್ಲಿ ಮಾಡಿರುವಂಥ ಪ್ರಸಾದನ ಇಟ್ಟಿರ್ತಾರೆ. ಅದನ್ನು ಅವರು ಬಾಯಲ್ಲಿ ಡ್ಯಾನ್ಸ್ ಮಾಡಿಕೊಂಡೇ ಹೋಗಿ ತಿನ್ಕೊಂಡು ಮಾಡೋ ಥರ ಇರುತ್ತೆ ರೂಢಿ. ನೀವು ನೋಡಿರ್ತೀರ, ಎಲ್ಲರಿಗೂ ಗೊತ್ತಿರುತ್ತೆ.
ಗೊಲ್ರಟ್ಟಿಗೆ ಹೋಯ್ತದಾ? ಗೊಲ್ರಟ್ಟಿಗೆ ಹೋಯ್ತದಾ? ಆ ಕಡೆ ಹೋಯ್ತಾವೆಲ್ಲ. ಹಾ.
ಏನು ಬಸ್ ಹೆಸರು? ಹಳ್ಳಿ ಕಾರ್ ಊರಿನ.
ಹೋಯ್ತಲ್ವಾ ಅಲ್ಲಿ? ಹೋಯ್ತೈತಲ್ಲ.
ಈಗ ಹೇಳ್ತಿದ್ದಾಳೆ ಅವಳು, ಮಾತಾಡ್ಸಿದ್ರಲ್ಲ.
ಅಂಕಲ್ ಸುಮ್ಮನೆ ಅವರೇ ನೋಡ್ಕೊಳ್ಳಿ, ಇವತ್ತೆಲ್ಲ ಕರ್ಕೊಂಡೋಗಿ ನೋಡ್ಕೊಳ್ಳಿ, ಹೋಗಿ ನೋಡ್ಕೊಳ್ಳಿ.
ಅಲ್ಲಿ ಅಲ್ಲಿ ಅಮ್ಮ.
ಮಾಮ, ಫಸ್ಟ್ ಇದೇ ಮಗುನ ಎತ್ತಿರೋದು ಅನ್ಸುತ್ತೆ, ಎತ್ಕೊಂಡಿರೋದು ಅನ್ಸುತ್ತೆ ನೀನು.
ಮೊದಲಲ್ಲಿ.
ನಾನು ಯಾವ ಮಕ್ಳು ಎತ್ಕೊಂಡಿರೋದು ನೋಡಿಲ್ಲ.
ಮೊಮ್ಮಗಳು.
ಏ ಸುನಿ, ವಿನೀನ್ ಎತ್ಕೊಂಡದೆ.
ಹೆಂಗೆ ಹೆಂಗ್ ಸಿಕ್ಕೊಳ್ಕೋತ ಗುಂಡಿಗೆ.
ಅವನಮ್ಮ ಯಾರದು? ತಾತ ತಾತ ತಾತ.
ಯಾರು?
ಕಣ್ಣು ಮುಚ್ಸಲ್ಲ ಸುಪ್ರಿ.
ಫಸ್ಟಿಗೆ ನೀವು ಈ ಥರ ಎಲ್ಲ ದೇವ್ರನ್ನ ಮನೆ ಹತ್ರ ಕರ್ಕೊಬಂದು ಈ ರೀತಿ ಅವ್ರ ದೇವ್ರಿಗೆ ಖುಷಿ ಆಗೋ ಥರ ಇಳಿಸ್ಬಿಟ್ಟು ಕೆಳಗಡೆ ಒತ್ತಿ ಮೆರೆಸ್ತಾರೆ. ಅಂದರೆ ಖುಷಿ ಪಡುತ್ತೆ ಅಂತ ಹೇಳ್ತಾರೆ. ದೇವ್ರನ್ನ ಈ ಥರ ಮದುವೆ ಆಗಿರೋ, ಹೊಸ್ದಾಗಿ ಮದುವೆ ಆಗಿರೋ ಮನೆಗೆ ಕರ್ಕೊಬಂದು ಕೂರಿಸಿ ಪೂಜೆ ಮಾಡಿಸಿದ್ರೆ ಹೊಸ ಜೋಡಿಗಳಿಗೆ ಆಶೀರ್ವಾದ ಸಿಗುತ್ತೆ ಅಂತಲೂ ಕೂಡ ಹೇಳ್ತಾರೆ. ಹಾಗೆ ಅವ್ರ ಮುಂದಿನ ಜೀವನ ಕೂಡ ಒಳ್ಳೇದಾಗಲಿ ಅಂತ ಕೆಲವರು ಒಬ್ಬರು ಹರಕೆ ಕೂಡ ಹೊತ್ಕೊಂಡಿರ್ತಾರೆ, ಈ ಥರ ದೇವ್ರನ್ನ ಎತ್ತಿಸ್ತೀವಿ ಅಂತ. ಸೊ ಈಗ ನೋಡಿ, ನಮ್ಮ ಫ್ಯಾಮಿಲಿಯವರೆಲ್ಲರೂ ಕೂಡ ದೇವ್ರನ್ನ ಎತ್ಕೊಂಡಿರ್ತಾರೆ. ಅದನ್ನ ನೋಡೋದು ಖುಷಿ, ನಮ್ಮ ಫ್ಯಾಮಿಲಿಯವರೆಲ್ಲರೂ ಎತ್ಕೊಂಡಿರ್ತಾರೆ ಅನ್ನೋದು. ನಮ್ಮ ಅದಲ್ದೇ ನನ್ನ ಮಗ ಕೂಡ, ಅವನೇ ನಾವು ಇಷ್ಟು ವರ್ಷದಿಂದ ಎತ್ಕೊಂಡು ಓಡಾಡೋ ಥರ ಇದ್ದವನು ಈಗ ಅವನೇ ದೇವ್ರನ್ನ ಎತ್ತಿ ಮರ್ಸೋ ರೇಂಜ್ಗೆ ರೆಡಿ ಆಗಿದ್ದಾನೆ ಅಂತ ಅಂದರೆ ಅದನ್ನ ನೋಡೋದೇ ಒಂಥರ ಖುಷಿ. ಇದೇ ಮೊದಲನೇ ಸಲ ಅವನು ಹೊತ್ತಿರೋದು. ಆದರೆ ಅದು ಆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅವನು ಎತ್ತಿ ಬಂದಾದ್ಮೇಲೆ ನಾನು ದೇವ್ರು ಎತ್ಕೊಂಡಿದ್ದೆ ಅಂತ ಹೇಳ್ದ. ಸೊ ಅದಕ್ಕೆ ಮಾಡೋಕ್ಕಾಗಲಿಲ್ಲ.
ನೋಡಿ, ಇದೆಲ್ಲ ಆದಮೇಲೆ ಇನ್ನು ಕೆಲವು ದೇವರುಗಳೆಲ್ಲ ಒತ್ತಿ ಮೆರೆಸೋ ದೇವ್ರನ್ನೆಲ್ಲ ಕೂಡ ಎತ್ಕೊ ಬರ್ತಾರೆ. ಸೊ ನೋಡಿ, ಮದುವೆ ಮನೆ ಇದು, ಅಂದರೆ ನಮ್ಮ ಮಾವನ ಮನೆ. ಸೊ ಒಳಗಡೆ ಎಲ್ಲ ದೇವ್ರನ್ನ ಕೂರಿಸ್ತಾ ಇದ್ದಾರೆ, ಯಾವ್ಯಾವ ರೀತಿ ಕೂರಿಸ್ಬೇಕು ಎಲ್ಲೆಲ್ಲಿ ಅಂತ ಅಡ್ಜಸ್ಟ್ ಮಾಡ್ತಾ ಇದ್ದಾರೆ ಅಲ್ಲಿ. ನೋಡಿ, ಇದು ಆಂಜನೇಯ ಮತ್ತೆ ಲಕ್ಷ್ಮೀ ದೇವರು ಈ ಸೈಡ್ ಕೂರಿಸಿದ್ದಾರೆ. ಇದನ್ನ ನೈಟೇ ಮತ್ತೆ ವಾಪಸ್ ತಗೊಂಡ್ ಹೋಗ್ಬಿಡ್ತಾರೆ. ಮಿಕ್ಕಿದ ದೇವರು ಎಲ್ಲ ಮನೇಲೇ ಇರುತ್ತೆ. ಮಕ್ಳಿಗೆಲ್ಲ ಎಂತ ಖುಷಿ. ಹಳ್ಳಿ ಸೈಡ್ ಮನೆಗಳೇ ಒಂಥರ ಚೆನ್ನಾಗಿರುತ್ತೆ. ನಮ್ಮ ಅಜ್ಜಿ ಗೊತ್ತಲ್ಲ, ಮದ್ವೆ ವಿಡಿಯೋದಲ್ಲಿ ನಾನು ತೋರಿಸಿದ್ದೆ. ಅವ್ರಿಗೆ 90 ವಯಸ್ಸಾಗಿದ್ರು ಅವರು ಯಾವುದೇ ಕಾಯಿಲೆ ಕೂಡ ಇಲ್ಲ,
ಇವ್ರೇನ ಕಳ್ಸ ಹೊತ್ತಿದ್ದು?
ಅಷ್ಟು ಸ್ಟ್ರಾಂಗ್ ಆಗಿದ್ದಾರೆ. ಇವರು ಕಳಶ ಎತ್ತಿದ್ರಲ್ಲ ಆ ಹುಡುಗಿ,
ಕಾಲ್ ನೋವೈತೈತಾ?
ಫುಲ್ಲು ಸುಸ್ತಾಗಿ ಹೋಗಿದ್ದಾರೆ ಪಾಪ.
ನೈಟ್ ಎಲ್ಲ ಮತ್ತೆ ಮಲಗಿ ನಾವು ಬೆಳಗ್ಗೆ ಎದ್ದೇಳಷ್ಟರಲ್ಲಿ ಆಗಿತ್ತು 9 ಓ ಕ್ಲಾಕು ನೈಟ್. ಯಾಕೆಂದರೆ ಲೇಟಾಗಿ ಮಲಗಿದ್ದು. ಸೊ ನೋಡಿ, ನಮ್ಮನೆ ಸುತ್ತಮುತ್ತ ಫುಲ್ ಈ ಥರ ಇದೆ, ಫುಲ್ ಅಡಿಕೆ ತೋಟ. ಮುಂದೆ ಮೇನ್ ರೋಡ್ ಇದೆ, ಪಕ್ಕದಲ್ಲಿ ಮತ್ತು ಹಿಂದೆಗಡೆ ಎಲ್ಲ ಈ ಥರ ಅಡಿಕೆ ತೋಟ ಇದೆ. ಇದನ್ನು ನೋಡ್ತಾ ಬೆಳಗ್ಗೆ ಎದ್ದಿದ ತಕ್ಷಣ ಇದು ನೋಡ್ತಾ ಫ್ರೆಶ್ ಅಪ್ ಆಗಿ ಕಾಫಿ ಕುಡಿತಾ ಇದ್ರೆ ಆಹಾ ಎಷ್ಟು ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಈ ಥರ ನೇಚರ್ ಇಷ್ಟ? ಅದು ಕಾಫಿ ಆ ಟೈಮಲ್ಲಿ ಕುಡಿತಾ ಇದ್ರೆ ಆಹಾ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಕಾಫಿ ಕುಡಿಯೋಣ. ಹಾಗೆ ಎಲ್ರಿಗೂ ಗುಡ್ ಮಾರ್ನಿಂಗ್. ನನ್ನ ಮಗಳು ಇನ್ನೂ ಮಲಗಿದ್ಲು. ಸೊ ನಾನು ಬೇಗ ಬೇಗ ಫ್ರೆಶ್ ಅಪ್ ಆಗಿ ರೆಡಿ ಆಗೋಣ ಅಂತ. ಹಾಗೆ ಅಂಡೆ ಒಲೆ ಸ್ನಾನ ಯಾರಿಗೆಲ್ಲ ಇಷ್ಟ? ಸೊ ನೋಡಿ, ಆಹಾ ಎಷ್ಟು ಚೆನ್ನಾಗಿರುತ್ತೆ. ಒಂದ್ಸಲ ಒಂದು ನಾಲ್ಕೈದು ಕಾಯಿದು ಚಿಪ್ಪ ಹಾಕ್ಬಿಟ್ರೆ ಸಾಕು, ಫುಲ್ಲು ಕಾಯ್ದೋಗಿರುತ್ತೆ. ಇದು ನೋಯ್ಕೊಂಡ್ರೆ ಮಕ್ಕಳಿಗೆ ತುಂಬ ಒಳ್ಳೆಯದು, ನಮಗೂ ಅಷ್ಟೇ. ಅಂದರೆ ಈಗಿನ ಗ್ಯಾಸ್ ಮತ್ತು ಪವರ್ ಇದ್ರಕ್ಕಿಂತ ಇದು ತುಂಬ ಒಳ್ಳೆಯದು ಅಂತಾರೆ. ಆದರೆ ಸಿಟಿಲೆಲ್ಲ ಇದು ಸಿಗೋ ಚಾನ್ಸೇ ಇಲ್ಲ. ನನ್ನ ಮಕ್ಕಳಿಗೆ ಅಂಡೆ ಒಲೆ ಸ್ನಾನ ಇದೆ ಫಸ್ಟ್. ಯಾರೆಲ್ಲ ಸ್ನಾನ ಅಂಡೆ ಒಲೆ ಸ್ನಾನ ಮಾಡಿದ್ದೀರಾ? ಸೊ ಅದಾದಮೇಲೆ ನಾವು ಫ್ರೆಶ್ ಅಪ್ ಆಗಿ ಟಿಫನ್ ಮಾಡೋಕ್ಕೆ ಹೊರಟು. ಸೊ ಟಿಫನ್ ರೆಡಿ, ಕೇಸರಿ ಬಾತ್. ಅದಾದಮೇಲೆ ನಾವು ಕೆರೆ ಏರಿ ಮೇಲೆ ಹೋಗಿದ್ದು. ಲೈವ್ ವಿಡಿಯೋ ನೋಡಿಲ್ಲ ಅಂದರೆ ಹೋಗಿ ಹಾಗೆ ನೋಡ್ಕೊಬನ್ನಿ. ಆ ವಿಡಿಯೋದಲ್ಲೆಲ್ಲ ತೋರಿಸಿದ್ದೀನಿ ನಿಮಗೆ, ಅಲ್ಲಿನ ಡೀಟೇಲ್ಸ್ ಎಲ್ಲ ತೋರಿಸಿರ್ತೀನಿ. ಸೊ ಲಾಸ್ಟಿಗೆ ಅಲ್ಲಿಂದ ಬಂದಮೇಲೆ ನಮಗೆ ಬೇಗ ಊಟ ರೆಡಿ ಆಗಿತ್ತು. ಸೊ ಎಲ್ಲ ಈಗಿನ್ನೂ ಸ್ಟಾರ್ಟ್ ಆಗ್ತಿದ್ರು. ನಾವು ಫಸ್ಟೇ, ಯಾಕೆಂದರೆ ಬೆಂಗಳೂರಿಗೆ ಹೊರಡ್ಬೇಕಿತ್ತಲ್ಲ, ಅದಕ್ಕೆ ನಾವು ಬೇಗ ಊಟಕ್ಕೆ ಕುತ್ಕೊಬಿಟ್ಟು. ನೋಡಿ ಏನೇನು ವೆರೈಟೀಸ್ ಮಾಡಿಸಿದ್ರು ಅಂತ. ದೋಸೆ ಮಾಡಿಸಿದ್ರು, ಅದಕ್ಕೆ ಬೋಟಿ ಗೊಜ್ಜು, ಹಾಗೆ ಮಟನ್ ಸಾಂಬಾರು, ಚಿಕನ್. ಆದರೂ ಈ ಬೇಸಿಗೆಲಿ ಅಷ್ಟು ದೂರ ಹೋಗಿ ಟ್ರಾವೆಲ್ ಮಾಡಿ ಇದನ್ನೆಲ್ಲ ತಿನ್ನೋಕ್ಕಾಗೋದಿಲ್ಲ. ನಾನಂತೂ ಸ್ವಲ್ಪ ಎಲ್ಲ ಬಿಟ್ಟಿರ್ತೀನಿ. ಸೊ ಫೈನಲಿ ನೋಡಿ, ನಮ್ಮದು ಊಟ ಮುಗಿಯೋಷ್ಟರಲ್ಲಿ ಆಲೇ ಎಲ್ಲ ಜನ ತುಂಬ್ಕೊಬಿಟ್ಟಿದ್ರು.
ಶಶಿ.
ನೋಡು, ಫೋಟೋ ಹೊಡಿತಾರೆ.
ಏ ಕಿತ್ಕಪ್ಪ, ಚೈನ್ ಕಿತ್ಕಪ್ಪ, ಮಾಮನ್ ಚೈನ್ ಕಿತ್ಕೋ, ಕೊಡು.
ಅವಂಗಿಂತ ಹೆಚ್ಚಾಯ್ತ.
ಅದು ಎಷ್ಟು ಸೈಲೆಂಟು, ಇದು ಅಷ್ಟು ವೈಲೆಂಟು. ಇವಳು ನಮಗೆ ಹೋಯ್ ಅಂತ ಹೇಳಿ ಅವನಿಗೊಂದು ಹೋಯಿಗೆ ಸೈಲೆಂಟು.
ನಾವು ಈ ಥರ ಊರ ಸೈಡ್ ಹೋದಾಗ ಎಲ್ಲರೂ ಜೊತೆ ಸೇರಿ ಈ ಥರ ಮಾತುಕತೆ ಕೂರೋದೇ ತುಂಬ ಅಪರೂಪ ಅಲ್ಲ. ಎಲ್ಲರೂ ಬ್ಯುಸಿ ಶೆಡ್ಯೂಲಲ್ಲಿ ಈ ರೀತಿ ಟೈಮ್ ಪಾಸ್ ಮಾಡೋದು ಸಮ್ಮರ್ ಟೈಮಲ್ಲೇ ಅಷ್ಟೇ ಅನಿಸುತ್ತೆ. ಅದು ಬಿಟ್ಟರೆ ಜಾಸ್ತಿ ಪ್ರೋಗ್ರಾಮ್ಸಲ್ಲಿ ಸಿಕ್ಕಿದ್ರು ಹಾಯ್ ಬಾಯ್ ಅಷ್ಟೇ. ಸೊ ಇದಾಗಿತ್ತು ನನ್ನ ಇವತ್ತಿನ ವೀಡಿಯೋ. ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಪಾರ್ಟ್ 1 ನೋಡಾದ್ಮೇಲೆ ಪಾರ್ಟ್ 2 ಮಿಸ್ ಮಾಡದೆ ನೋಡಿ. ಸ್ವಲ್ಪ ಲೇಟ್ ಆಗಿದೆ ವಿಡಿಯೋ ಹಾಕೋದು, ಯಾಕೆಂದರೆ ನಾವು ಮತ್ತೆ ಊರಿಗೆ ಹೋಗಿದ್ದು. ಸೊ ಅಲ್ಲಿದ್ದು ಹೋಗಿದ್ದ ಕಾರಣ ಅಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇದ್ದಿಂದ ನಾನು ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ನಾವು ಬೆಂಗಳೂರಿಗೆ ರಿಟರ್ನ್ ಆಗ್ತಾ ಇರೋದು. ಸೊ ಇದಾಗಲೇ ನಾನು ಮತ್ತೆ ಊರಿಗೆ ಹೋಗಿ ಬಂದು ಮಾಡ್ತಾಯಿರೋ ವಾಯ್ಸ್ ಓವರ್ ಕೊಟ್ಟು ಈಗ ಅಪ್ಲೋಡ್.